ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಸೊ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಮ್ಮ ಮನೆಗೆ ಇವತ್ತು ಮೂರು ಬೇಬಿ ಪಕ್ಷಿಗಳು ಬಂದಿದೆ. ಅಂದರೆ ತೀರಾ ಚಿಕ್ಕ ಚಿಕ್ಕ ಮರಿಗಳು ಬಂದಿದೆ. ಅದು ನಿಮಗೆ ತೋರಿಸ್ತೀನಿ, ತುಂಬ ಮುದ್ದಾಗಿದೆ. ಆಮೇಲೆ ನಾನು ಡೈಲಿ ಯಾವ ರೀತಿಯಾಗಿ ಫೀಡ್ ಮಾಡ್ತೀನಿ, ಏನೇನನ್ನ ನಾನು ಫಾಲೋ ಮಾಡ್ತೀನಿ ಫೀಡ್ ಮಾಡಬೇಕು ಅಂತಂದಾಗ ಅನ್ನೋದನ್ನ ನಾನು ತೋರಿಸೋದಕ್ಕೋಸ್ಕರ ನಾನು ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ, ಸರಿನಾ? ಸೊ ಮೊದಲಿಗೆ ಫಿಲ್ಟರ್ ವಾಟರ್ ಯೂಸ್ ಮಾಡ್ಬೇಕು ನೀವು. ಯಾವುದೇ ರೀತಿ ಕೊಳಾಯಿ ನೀರಲ್ಲ, ಫಿಲ್ಟರ್ ವಾಟರ್ ಯೂಸ್ ಮಾಡಬೇಕು. ಫಿಲ್ಟರ್ ವಾಟರ್ನ ನಾನು ಇಂಡಕ್ಷನ್ ಸ್ಟವ್ ಅಲ್ಲಿ ಇಟ್ಟಿದ್ದೀನಿ. ನಾನು ಇಂಡಕ್ಷನ್ ಸ್ಟವ್ ಅಲ್ಲೇ ಬಿಸಿ ಮಾಡ್ಕೊಳ್ಳೋದು. ಸೊ ನಾನು ಇಂಡಕ್ಷನ್ ಸ್ಟವ್ ಆನ್ ಮಾಡ್ತೀನಿ. ಓಕೆ, ಸೊ ಬಿಸಿ ಮಾಡೋದು ಅಂದ್ರೆ ಯಾವ ರೀತಿ ಅಂತಂದ್ರೆ ನೀವು ಲ್ಯೂಕ್ವಾರ್ಮ್ ವಾಟರ್ ಅಂತ ಕರಿತೀವಿ. ಅಂದ್ರೆ ಈಗ ಬೆರಳಿಟ್ಟಾಗ ನಾವು ಅದಕ್ಕೆ ಸ್ವಲ್ಪ ಬಿಸಿ ತಾಗಬೇಕು, ಆ ರೀತಿಯಾದ ನೀರನ್ನ ನಾವು ಉಪಯೋಗಿಸ್ಬೇಕು, ಸರಿನಾ? ತುಂಬಾ ನೀರ್ ತಣ್ಣಗಿರೋ ನೀರನ್ನ ಉಪಯೋಗಿಸಬಾರ್ದು. ಯಾವಾಗ್ಲೂ ಟೆಂಪರೇಚರ್ ಮೇಂಟೈನ್ ಮಾಡಬೇಕು ನೀಟಾಗಿ birds ಗೆ ಫೀಡ್ ಮಾಡ್ಬೇಕಂದಾಗ. ಆಮೇಲೆ ನೋಡ್ತಾ ಇರ್ಬೋದು, ನಾನು ಯೂಸ್ ಮಾಡೋದು ನಮ್ಮದೇ ಆದ rios Handfeedingformula. ನೋಡಿ, ಯಾವುದೇ ಗಂಟಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಏನೂ ಆಗೋದಿಲ್ಲ, ಸೂಪರ್ ಆಗಿದೆ ಫಾರ್ಮುಲಾ ಇದು. ಸೊ ನಾನು ಇದನ್ನೇ ಯೂಸ್ ಮಾಡ್ತೀನಿ. ನೀವು ಯಾವ್ದಕ್ಕೆ ಬೇಕಾದ್ರೆ ಕಂಪೇರ್ ಮಾಡ್ಬೋದು ಫಾರ್ಮುಲಾನ, ಅಷ್ಟು ಚೆನ್ನಾಗಿದೆ ಫಾರ್ಮುಲಾ ಇದು. ಸೊ ನನ್ನ ಹತ್ರ ಇವಾಗ ಸದ್ಯಕ್ಕೆ ಟೋಟಲ್ ಆರು ಮರಿ ಇರೋದ್ರಿಂದ ಅದಕ್ಕೆ ತಕ್ಕಂತ ನಾನು ಪೌಡ್ರನ್ನ ರೇಷೋ ಪ್ರಕಾರ ನಾನು ಹಾಕೊಂತೀನಿ. ಓಕೆ, ಇಷ್ಟನ್ನ ನಾನು ಹಾಕೊಂಡ್ಮೇಲೆ ನಾನು ಬಿಸಿಯಾಗಿರೋ ನೀರನ್ನ ಇದಕ್ಕೆ ನಾನು ಹಾಕೊಳ್ತೀನಿ ನೀಟಾಗಿ. ಸೊ ನಾವು ಮಿಕ್ಸ್ ಮಾಡಬೇಕು ಅಂತಂದಾಗ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕು. ತುಂಬಾ ಬಿಸಿ ಇರುತ್ತೆ, ಅವಾಗ ನಾವು ಅದು ನಿಧಾನಕ್ಕೆ ತಣ್ಣಗಾಗೋವರೆಗೂ ನೀವು ಮಾಡಲೇಬೇಕು ಕಂಪಲ್ಸರಿ. ಮಿಕ್ಸ್ ಮಾಡ್ತಾ ಇರ್ಬೇಕು ನೀಟಾಗಿ, ಒಂದು ಚೂರು ಯಾವ್ದು ಗಂಟಾಗಬಾರ್ದು ಆ ರೀತಿಯಾಗಿ. ಸೇಮ್ ಈಗ ಮಕ್ಕಳಿಗೆ ರಾಗಿ ಸರಿ ಮಾಡಿಸಿ ತಿನ್ಸಲ್ವಾ ನಾವು, ಅದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕು ನೀಟಾಗಿ. ವಿಡಿಯೋದಲ್ಲಿ ಹೆಂಗ್ ಕಾಣಿಸ್ತಿದೆ ಅನ್ನೋ ಗೊತ್ತಿಲ್ಲ, ಯಾಕಂದ್ರೆ ಫುಲ್ ಟಾಪ್ ಹ್ಯಾಂಡಲ್ಲಿ ಇಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಮಾಡಿಲ್ಲ ಮುಂಚೆ. ನೋಡೋಣ. ನೋಡಿ ನೋಡಿ, ರಾಗಿ ಸರಿ, ಹಾ ನೋಡಿ, ಸೇಮ್ ರಾಗಿ ಸರಿ ತರ ಕಾನ್ಸೆಪ್ಟ್ ಇದು. ಆ ತರನೇ ನಾವು ಮಿಕ್ಸ್ ಮಾಡ್ಕೊಬೇಕು. ಓಕೆ, ರಾಗಿ ಸರಿ ಅಲ್ಲಪ್ಪ ಇದು, ರಾಗಿ ಸರಿ ತರ ಕಾನ್ಸೆಪ್ಟ್ ಅಷ್ಟೇ ಇದು. ಆಮೇಲೆ ರಾಗಿ ಸರಿ ತಿನ್ನಿಸ್ಬಿಡ್ತೀರಾ. ಓಕೆ, ಸೊ ಇವಾಗ ನೀವು ನೋಡ್ತಾ ಇರ್ಬೋದು ನೋಡಿ, ಇದರಲ್ಲಿ ಈ ರೀತಿಯಾಗಿ ನಾನು ಕವರ್ ಮಾಡ್ತೀನಿ. ಅಂಡ್ ನಾನು ಯೂಸ್ ಮಾಡೋ ಫಾರ್ಮುಲಾ ಹೇಳಿದ್ನಲ್ಲ, rios. Okay, ಈ ರೀತಿ ನಾನು ಕವರ್ ಮಾಡ್ತೀನಿ ಯಾವಾಗ್ಲೂ, because temperature ನ ಮೇಂಟೈನ್ ಮಾಡೋದಕ್ಕೆ. ಇನ್ನ ನಾನು ಲೈಟ್ ಗೀಟ್ ಎಲ್ಲ ಏನು ಯೂಸ್ ಮಾಡಿಲ್ಲ. ಈ ರೂಮಲ್ಲೇ ಒಂದು ಏನೋ ವಾತಾವರಣ ಇದೆ, ಅಂದ್ರೆ ಒಂಥರ ಬೆಚ್ಚಗಿರೋ ವಾತಾವರಣ ಇದೆ, ಹಾಗಾಗಿ ಲೈಟ್ ಗೀಟ್ ನಾನು ಯೂಸ್ ಮಾಡಿಲ್ಲ. ನೋಡ್ತಾ ಇರ್ಬೋದು, ಓಪನ್ ಮಾಡ್ತೀನಿ. ಆಮೇಲೆ ಇದ್ರೊಳಗಡೆನೂ ಕೂಡ ನಾನು ಬಾಕ್ಸಲ್ಲಿ ಇಟ್ಟಿದ್ದೀನಿ. ಏನಕ್ಕೆ ಅಂತ ನಾನು ಹೇಳ್ತೀನಿ ಕೇಳಿ. ಇದು ಆಲ್ರೆಡಿ Handfeeding cage, ಅದ್ರೊಳಗಡೆ ಕೂಡ ನಾನು ಬಾಕ್ಸಲ್ಲಿ ಇಟ್ಟಿದ್ದೀನಿ. ಸೊ ಏನಕ್ಕೆ ಅಂತಂದ್ರೆ ಇದರಲ್ಲಿ ವುಡ್ ಶೇವಿಂಗ್ ಹಾಕಿದ್ದೀನಿ ನಾನು. ವುಡ್ ಶೇವಿಂಗ್ ಹಾಕಿದಾಗ ಏನಾಗುತ್ತೆ, ಬೇಸಿಂದನೂ ಅದು ಒಂಥರ ಹೀಟ್ ಜನರೇಟ್ ಮಾಡುತ್ತೆ. ಅದಕ್ಕೋಸ್ಕರ ಬರ್ಡ್ ಬಂದು ತುಂಬಾ ವಾರ್ಮ್ ಆಗಿರುತ್ತೆ. ಆಮೇಲೆ ಅದು ಪಾಟಿ ಗಿಟಿ ಏನಾದ್ರು ಮಾಡ್ಕೊಂಡಿರೋದು ಕೂಡ ಎಲ್ಲ ಅದ್ರ ಒಳಗಡೆ ಮಿಕ್ಸ್ ಆಗ್ಬಿಡುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ಮೈಗಂಟದಾಗ್ಲಿ ಆಗೋದಾಗ್ಲಿ ಇನ್ನೊಂದು ಆಗೋದಿಲ್ಲ, ಸರಿನಾ? ಕಲಿಸ್ತಾ ಇರ್ಬೇಕು, ಮಿಕ್ಸ್ ಮಾಡ್ತಾ ಇರ್ಬೇಕು ನೀಟಾಗಿ. ಸೊ ಲೇಟ್ ಆದ್ರೂ ಚಿಂತೆ ಇಲ್ಲ, ನಾನು ಇದೇ ತರನೇ ಮಾಡೋದು. ಹ್ಮ್ ಯಾಕಂದ್ರೆ ನನಗೆ birdhealth ತುಂಬಾನೇ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾನು ತುಂಬಾ ತಣ್ಣಗಿರೋ ನೀರಲ್ಲಿ ಆ ಥರ ಎಲ್ಲ ನಾನು ಫೀಡ್ ಮಾಡೋದಿಲ್ಲ. ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಮುದ್ದಾಗಿರೋ ಮರಿ ಅಂದ್ರೆ ಇದು. ಅಯ್ಯೋ, ಎಷ್ಟು ಕ್ಯೂಟ್ ಮರಿಗಳು ನೋಡಿ. ನೋಡಿ, ನಾವು ಮರಿಲಿ ಕ್ವಾಲಿಟಿ ನೋಡಿ ಯಾವ ರೀತಿ ಚೆಕ್ ಮಾಡ್ತೀವಿ ನೋಡಿ, ಎಷ್ಟು ನೀಟ್, ಎಷ್ಟು ಕ್ಲೀನ್ ಆಗಿರುತ್ತೆ birds ನೋಡಿ. ಅದನ್ನೇ ನಾವು ಕ್ವಾಲಿಟಿ ಅಂತ ಕರೆಯೋದು. ಹ್ಮ್ ಆ ಕ್ವಾಲಿಟಿನ ನಾವು ಪ್ರಾಪರ್ ಆಗಿ ಮೇಂಟೈನ್ ಮಾಡೇ ಮಾಡ್ತೀವಿ. ನನ್ನ ಹತ್ರ ಯಾರು ಏನಕ್ಕೆ ಕಡಿಮೆ ಕಡಿಮೆ birds ಇರುತ್ತೆ ಯಾವಾಗ್ಲೂ ಅಂತ ಅಂದ್ರೆ ಇದಕ್ಕೆ ಇದೇ ರೀಸನ್ಗೆ. ಯಾಕಂದ್ರೆ ನಾನು ಕ್ವಾಲಿಟಿ ಇಲ್ಲ ಅಂದ್ರೆ ನಾನು ತಗೊಳ್ಳೋದೇ ಇಲ್ಲ. ನಾನು ಸುಮ್ಮನೆ ತಗೊಂಡು ಏನೋ ಒಂದು ಮಾಡ್ಬಿಡ್ಬೇಕು, ಬಿಸ್ನೆಸ್ ಮಾಡ್ಬಿಡ್ಬೇಕು, ಬಿಸ್ನೆಸ್ ಆಗಿ ಮಾಡ್ಬಿಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾನೆಲ್ಲ ಮಾಡಲ್ಲ. ಸೊ ನನಗೆ ಕಡಿಮೆ ಇದ್ರೂ ಕೂಡ ಕ್ವಾಲಿಟಿ ಇರುವಂತ ಮರಿಗಳನ್ನ ಕೊಡಬೇಕು ಅಂತ ನನಗೆ ಆಸೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಮರಿ ಅದು. ಹ್ಮ್ ಸೈಜ್ ನೋಡಿ ಹೆಂಗಿದೆ. ಇನ್ನ ಚಿಕ್ಕ ಮರಿ, ಪುಟಾಣಿ ಮರಿ ಇದು, ಸೈಜ್ ನೋಡಿ ಹೆಂಗಿದೆ ಇದರಲ್ಲೇ ನಾನು. ಹ್ಮ್ ಸೊ ಎಲ್ಲೋ ಸೈಡ್ ಕನ್ಯೂರ್ ಇದು, ಅದ್ರ ಮೇಲೆ ಪೈನಾಪಲ್ ಕನ್ಯೂರ್ಗಳು. ಸೊ ಎಲ್ಲೋ ಸೈಡ್ ಪೈನಾಪಲ್ ಕನ್ಯೂರು ಎರಡೂನು ಇದೆ. ಇದೆಲ್ಲ ಒಂದೇ ಬ್ಯಾಚಿನ ಮರಿ. ಸೊ ಹಾಗಾಗಿ ಇದನ್ನ ನಾನು ಪೇರ್ ಗೀರ್ ತರ ಎಲ್ಲ ಕೊಡೋದಿಲ್ಲ, ಒಬ್ಬೊಬ್ಬರಿಗೆ ಸಿಂಗಲ್ ಸಿಂಗಲ್ ಮರಿ ಅಂತಾನೆ ಕೊಡ್ಬೋದು. ಇರೋದ್ರಲ್ಲೇ ಚಿಕ್ಕ ಮರಿ ಇದು. ಈ ಸ್ಟೇಜ್ ಅಲ್ಲಿ ನಾವು, ಇದು ಐಡಿಯಲ್ ಸ್ಟೇಜ್ ಆಕ್ಚುಲಿ ನಾವು Handfeeding ಎತ್ಕೊಳ್ಳೋದಕ್ಕೆ. ಸೊ ಈ ಸ್ಟೇಜ್ ಅಲ್ಲಿ ನಾವು ಎತ್ಕೊಂಡು ನಾವು ಫೀಡ್ ನ ಮಾಡ್ತೀವಿ. ಕಾಣಿಸ್ತದೆ ಅಂತ ಅನ್ಕೊಂತೀನಿ ವಿಡಿಯೋದಲ್ಲಿ ನೀಟಾಗಿ. ಓಕೆ, ಅದಾದ್ಮೇಲೆ ನಮ್ಮ ಹತ್ರ ಆಲ್ರೆಡಿ ರೈಸ್ ಆಗಿರೋ cocktails ಇದೆ. ಬಾಮ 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 ಆಯ್ತು ಬಾಮ. ಸೊ ನಾನು ಪ್ರತಿ ಸಲಿನೂ ನಾನು ಬರ್ಡ್ ಎತ್ಕೊಂಡಾಗ ಅದ್ರ ಬ್ಯಾಕ್ ಅಂದ್ರೆ ಮೋಷನ್ ಆಗುವಂತ ಜಾಗನ ನಾನು ಚೆಕ್ ಮಾಡ್ತೀನಿ. ಯಾಕಂದ್ರೆ ಲೂಸ್ ಮೋಷನ್ ಏನಾದ್ರು ಆಗ್ತಿದೆ ಅಂತಂದಾಗ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇದು ಒಂದ್ ಸ್ವಲ್ಪ ಡಲ್ ಇದೆ ಮರಿ, ಇದು ನೋಡ್ಬೇಕು. ಹ್ಮ್ ಅದಕ್ಕೆ Handfeeding ಎಲ್ಲ ಇಟ್ಟಿದ್ದೀನಿ ನಾನು. ಸ್ವಲ್ಪ ಡಲ್ ಇದೆ ಅದು. ಬಾ, ಬಾ.
ನೋಡಿ ಕ್ವಾಲಿಟಿ ಎಲ್ಲ ನೆಕ್ಸ್ಟ್ ಲೆವೆಲ್ ಮರಿಗಳೆಲ್ಲ ನಮ್ಗೆ ತುಂಬ ಚೆನ್ನಾಗಿದೆ. ಅಂದರೆ ಇದೆಲ್ಲ ಆಲ್ಮೋಸ್ಟು ಯಾರು ಕೇಳಿದ್ದಾರೆ, ಅವ್ರು ಬಂದು ತಗೊಳ್ಳೋರ್ಗು ನಾವು ಒಟ್ಟಿನಲ್ಲಿ ಅವೈಲೇಬಲ್ ಇದೆ. ನೀವು ಬೇಕಾದರೆ ಬುಕ್ ಮಾಡ್ಕೋಬೋದು. ಏನು ಮಾ ಕಣ್ಣತ್ರ ಎಲ್ಲ ನೋಡಿ ಏನೇನೋ ಮಾಡ್ಕೊಂಡಿದ್ದೀನಿ ನೀವು. ಹಾಂ ತಾಳು, ಹ್ಞೂ ಆಯ್ತು ತಾಳು ಕೊಡ್ತೀನಿ ತಾಳು. ಹ್ಞೂ ನೋಡಿ ಆಲ್ರೆಡಿ ಅದು ಫೀಡಿಂಗ್ ತೊಗೊತಾ ಇದೆ. ಹ್ಞೂ ಆ ಥರ ಸೆಲ್ಫ್ ಫೀಡಿಂಗ್ ತೊಗೊಬೇಕು, ಅವಾಗ ನಿಮಗೆ ಬರ್ಡು ಯಾವುದೇ ರೀತಿಯಾದ ಪ್ರಾಬ್ಲಮ್ ಇರೋದಿಲ್ಲ. ನಮ್ಮಲ್ಲಿ ತೀರಾ ಚಿಕ್ಕ ಮರಿಯಿಂದನೇ ಸೆಲ್ಫ್ ಫೀಡಿಂಗ್ ಬಂದ್ಬಿಡುತ್ತೆ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಟೈಮ್ಸಲ್ಲಿ. ನೋಡಿ ಈ ಥರ ಫೀಡ್ ಮಾಡ್ತಾರೆ, ಕೈ ಮೇಲೆ ಬಂದು ಕೂತ್ಕೊಳ್ಳುತ್ತೆ, ಕೇಳುತ್ತೆ, ನಮ್ಮನ್ನ ಅಪ್ರೋಚ್ ಮಾಡುತ್ತೆ. ಪಕ್ಷಿಗಳಿಗೆ ಭಾವನೆಗಳಿಲ್ಲ ಅಂತ ಹೇಳ್ತಾರೆ ನೋಡಿ. ಇದೆಲ್ಲ ನೋಡಿ ಅವ್ರುಗಳು ಕಲಿಬೇಕು. ಹಾ ಇದನ್ನ ಸುಮ್ಮನೆ ಒಂದು ಟಾಯ್ ತರ ಮನೆಗೆ ಹೋಗಿ ಇಟ್ಕೊಂತಾರಲ್ಲ ಅವರೆಲ್ಲ, ಇದನ್ನೆಲ್ಲ ನೋಡ್ಬೇಕು. ನೋಡಿ ಫುಡ್ ಕೊಡ್ತಾ ಇದ್ದೀನಿ ನಾನು, ಅದಕ್ಕೆ ಪೇರೆಂಟ್ ಅಂತ ಅದಕ್ಕೆ ಗೊತ್ತು, ಅದಕ್ಕೋಸ್ಕರ ಅದು ಕಾಯ್ತಾ ಇದೆ ನನಗೋಸ್ಕರ. ಹಾ ನಾನು ಒಳಗಡೆ ಬಂದಿದ ತಕ್ಷಣ ಕರೆಯುತ್ತೆ, ಬಾ ನನ್ಗೆ ಫುಡ್ ಕೊಡು, ಹೊಟ್ಟೆ ಹಸಿದಿದೆ ನನ್ಗೆ ಅಂತ ಹೇಳಿ. ಎಷ್ಟು ಚೆನ್ನಾಗಿರುತ್ತೆ ಇವೆಲ್ಲ ನಾವು ಅಂದ್ರೆ ಇವೆಲ್ಲ ನನ್ ನನ್ಗೆ ಇದರ ಮೇಲಿರುವಂತ ಒಂದು ಸಂಬಂಧ ಅದು. ಹ್ಮ್ ಸೊ ಒಂದು ಟೆನ್ ಎಮ್ ಎಲ್ ನಾನು ಫೀಡ್ ಮಾಡ್ತೇನೆ, ಐಡಿಯಲ್ ಇದು ಟೆನ್ ಎಮ್ ಎಲ್ ನಾನು ಫೀಡ್ ಮಾಡ್ತೀನಿ. ಸೊ ಟೆನ್ ಎಮ್ ಎಲ್ ಬಂದು ತುಂಬಾನೇ ಐಡಿಯಲ್ ಒಂದು ಕಾಕ್ಟೇಲ್ ಬರ್ಡ್ಗೆ. ಬಾ ನೀನು ಇಲ್ವಾ? ಏನಿಲ್ಲ. ಆ್ಯಕ್ಚುಲಿ ಇದಕ್ಕೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿತ್ತು, ಬಟ್ ಸ್ವಲ್ಪ ಮೆಡಿಸಿನ್ ಕೊಟ್ಟೆಲ್ಲ ರೆಡಿ ಮಾಡಿದ್ದೀವಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಏನಂದ್ರೆ ಮೇಯ್ನ್ ಮ್ಯಾಕ್ಸಿಮಮ್ ನೀವು ಫುಡ್ಡಲ್ಲಿ ಚೆನ್ನಾಗಿ ಇಟ್ಟಿರ್ಬೇಕು ಬರ್ಡ್ನ. ನೋಡಿ ಇದನ್ನ ಗಟ್ಟಿ ಇತ್ತಲ್ವಾ, ಸೊ ಈಗ ಸ್ವಲ್ಪ ನಾನು ನೀರು ಹಾಕೊಂತೀನಿ. ಏನಕ್ಕೆ ಅಂದ್ರೆ ಮರಿಗಳು ಹೊಸದಿರೋದ್ರಿಂದ ಅದಕ್ಕೆ ಒಂದ್ ಸ್ವಲ್ಪ ಡೈಲ್ಯೂಷನ್ ಬಂದು ತುಂಬಾನೇ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಲೈಟಾಗಿ ನೀರು ಹಾಕೊಂತೀನಿ. ಹ್ಮ್ ಮಾಮ ಇಲ್ವಾ ಇಲ್ಲಿ ನಿಂತ್ಕೊ ನೀನು, ಮರಿಗಳು ಫೀಡ್ ಮಾಡ್ಬಿಡ್ತೀನಿ ನೋಡು. ನಿನ್ಗಿಂತ ಚಿಕ್ಕ ಮರಿಗಳು ಇವೆಲ್ಲ, ಗೊತ್ತಾಯ್ತಾ? ನೋಡಿ ಇಲ್ಲಿ ಬೇಬಿ ಬರ್ಡ್. ಆಯ್ತಪ್ಪ ಆಯ್ತು ಕೊಡ್ತೀನಿ. ಈ ಮರಿಲ ಕೋಪ ಅದಕ್ಕೆ. ತೋ ಆಯ್ತು. ಹ್ಮ್ ನೋಡಿ ಎಷ್ಟು ಚೆನ್ನಾಗಿ ಫೀಡ್ ತೊಗೊಂತದೆ ನೋಡಿ. ಐದು ನಿಮಿಷದಲ್ಲಿ ಆಗ್ಬಿಡುತ್ತಪ್ಪ ಫೀಡು. ಇದಕ್ಕೆ ನೀವು ಅದು ಯಾವ್ದೋ ಟ್ಯೂಬ್ ಹಾಕೊಂಡು ಅದೆಲ್ಲ ಮಾಡ್ಕೊಂಡು ಮಾಡಿದಾಗ ಪ್ರಾಬ್ಲಮ್ ಆಗುತ್ತೆ. ನೋಡಿ ಇಷ್ಟೇ ಸಿಂಪಲ್. ನೋಡಿ ಐದು ನಿಮಿಷದಲ್ಲಿ ಟೆನ್ ಎಮ್ ಎಲ್ ಆಗೋಯ್ತು. ಐದು ಸಾರಿ ಐದು ಸ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸ್ ಅಲ್ಲಿ ಆಗಿರ್ತದೆ ಕೆಲಸ ಅದು. ಐದು ನಿಮಿಷ ಅಂತೀನಿ ಸಾರಿ. ಬಾಮ ನೀನ್ ಬಾ ನೀನ್ ಬಾ. ತೋ ನೋಡಿ ತೋ ಆಯ್ತು. ಅದಕ್ಕೆ ನೀವು ನೀಟಾಗಿ ಪಾಯಿಂಟ್ ಮಾಡೋರ್ಗು ಅಷ್ಟೇ, ಅದಾದ್ಮೇಲೆ ಅದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ ಫುಡ್ನ. ವಿಡಿಯೋದಲ್ಲಿ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಸ್ವಲ್ಪ ಕೈಯೆಲ್ಲ ಮಾಡಿ ನೋಡಿ.
ಹ್ಮ್ ಅಷ್ಟೇ, ಸರಿನಾ? ಅದು ಯಾವಾಗ ಒಂದ್ ಸ್ವಲ್ಪ ಅದು ಬೇಡ ನನಗೆ ಸಾಕು ಅಂತ ಹೇಳಕ್ ಶುರು ಮಾಡುತ್ತೋ ಅವಾಗ ಸ್ಟಾಪ್ ಮಾಡ್ಬಿಡ್ಬೇಕು ಕಂಪಲ್ಸರಿ. ಬೈ ಬೈ ಅದ್ರ ಮೇಲೆ ಹತ್ತು ಬಾಲ್ ಬಾಮ ನೀನಿನ್ನ ಬೈ ನೀನ್ ಬಾ. ಅದು ಟೆಂಪರೇಚರ್ ಮೇಂಟೈನ್ ಮಾಡ್ಕೊಳ್ಳೋದಕ್ಕೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹೋಗಿ ಕೂತ್ಕೊಳ್ತವೆ birds. ಬಿದ್ದೋಗ್ತದಲ್ಲ. ಹ್ಮ್ ಬಾ, ಈಗ ಬನ್ನಿ ತೋ ಮಾಡು. ನೋಡಿ ಎಷ್ಟು ಫಾಸ್ಟಾಗಿ ತಗೊಂತದೆ. ಅಷ್ಟೇ, ಜೆಂಟಲ್ ಆಗಿ ಪ್ರೆಸ್ ಮಾಡಬೇಕು. ಏನಂದ್ರೆ ಜಾಸ್ತಿ ನೀವು ಅದಕ್ಕೆ ಹಿಂಸೆ ಕೊಟ್ಟೆಲ್ಲ ಫೀಡ್ ಮಾಡ್ಕೋಬಾರ್ದು. ತುಂಬಾ ಜೆಂಟಲ್ ಆಗಿ ಪ್ರೆಸ್ ಮಾಡ್ಕೊಂಡು ನೀಟಾಗಿ ಹಿಡ್ಕೊಂಡ್ರೆ ಅದಕ್ಕೆ ಸಾಕು, ಆರಾಮಾಗಿರುತ್ತೆ. ಮಾಮ ಹೋಗಿ ನೋಡಿ. ಹ್ಮ್ ಸೊ ಅಷ್ಟೇ, ಗೊತ್ತಾಯ್ತಲ್ಲ ನೋಡಿ ಎಷ್ಟು ಇದು ಕೆಲಸ ಬಂದು ನಾವು ಕೆಲಸ ಅಂತ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ನಾನು ಅನ್ಕೊಂಡೇ ಇಲ್ಲ ಯಾವತ್ತೂ. ತುಂಬಾ ನಾನು ಇಷ್ಟಪಟ್ಟು ಮಾಡುವಂತ ಒಂದು ಕಾರ್ಯ ಇದು, ಸರಿನಾ? ಸೊ ಹಾಗಾಗಿ ನಮ್ಗೇನೇನೆ ನನ್ಗೆ ಬರ್ಡ್ ಬೆಳವಣಿಗೆ ಈ ರೀತಿನೇ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವೇನೇನೆ ಸ್ಪೆಷಲೈಸ್ ಆಗಿ ಫಾರ್ಮುಲಾ ರೆಡಿ ಮಾಡ್ಕೊಂಡು ನಾವು ಮಾಡ್ತಾ ಇದ್ದೀವಿ, rios handfeeding formula ಅಂತೇಳಿ. ಸೊ ನೀವು ಆ ಫಾರ್ಮುಲಾ ಕೂಡ ನಮ್ಮ ಹತ್ರ ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಮ ಹತ್ರ ಬೇಬಿ birds ಇದ್ರೆ ನೀವು ಬೇಬಿ birds ನ ಫೀಡ್ ಮಾಡೋದಕ್ಕೆ ಇಷ್ಟಪಟ್ರೆ ಸೊ ಈ ರೀತಿಯಾಗಿ ನೀವು ಮಾಡ್ಬೋದು. ಜೊತೆಲಿ ನಾವು ಲೈವ್ ಆಗಿ ಕೂಡ ಟ್ರೈನಿಂಗ್ ಕೊಡ್ತೀನಿ. ಹ್ಮ್ ನೀವು ಬಂದು ಬೇಕಾದ್ರೆ ಕೂತ್ಕೊಂಡು ನನ್ನ ಜೊತೆ ನೋಡ್ಕೋಬೋದು. ಸೊ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಆಮೇಲೆ ಇನ್ನೊಂದು ನೋಡಿ, ಈ ತರ ಎಲ್ಲಾನು ಇದು ಸ್ವಲ್ಪ ಗಲೀಜ್ ಮಾಡ್ಕೊಂಬಿಟ್ಟಿರುತ್ತೆ. ಇದು ಈ ಬರ್ಡ್ ಗಲೀಜ್ ಮಾಡಿರೋದಲ್ಲ, ಇದು ಹೋಗಿ ಕೆಳಗಡೆ ಕೂತಿದ್ದಾಗ ಕಡ್ಡಿ ಮೇಲೆ ಯಾವ್ದಾದ್ರು ಬರ್ಡ್ ಕೂತಿರುತ್ತಲ್ಲ, ಅದು ಪೂಪ್ ಮಾಡಿರೋದು ಇದ್ರ ಮೇಲ್ಗಡೆ. ಬಟ್ ಅದಕ್ಕೆ ಇನ್ನ ಕ್ಲೀನ್ ಮಾಡ್ಕೊಬೇಕು ನನಗೆ ಅಂತ ಅದಕ್ಕೆ ಇನ್ನ ಗೊತ್ತಿರಲ್ಲ. ಹ್ಮ್ ಹಾಗಾಗಿ ಈ ರೀತಿಯಾಗಿ ಬೇಬಿ birds ಇರುತ್ತೆ. ಅದೇ ಈ birds ದೊಡ್ಡದಾಗ್ತಾ ದೊಡ್ಡದಾಗ್ತಾ ಆಗ್ತಾ ಅದು ಸೆಲ್ಫ್ ಕೇರ್ ಅಂತ ಕಲಿಯೋದಕ್ಕೆ ಶುರು ಮಾಡ್ಬಿಡುತ್ತೆ. ತುಂಬಾ ಚೆನ್ನಾಗಿ ಅದು ಅದನ್ನ ಸೆಲ್ಫ್ ಕೇರ್ ಮಾಡ್ಕೊಳ್ಳುತ್ತೆ. ಅಂದ್ರೆ ಅದೇ ನೀಟಾಗಿ ಹಿಂಗೆ ಎಳೆದು ಎಳೆದು ಪ್ರತಿಯೊಂದನ್ನು ಒಂದೊಂದು ರೆಕ್ಕೆನೂ ಕೂಡ ನೀಟಾಗಿ ಇಟ್ಕೊಬೇಕು ನಾನು ಅಂತ ಹೇಳ್ಬಿಟ್ಟು. ಓಕೆನಾ? ನೋಡಿ ಎಷ್ಟೊಂದು ಇನ್ಫಾರ್ಮೇಶನ್ ಸಿಕ್ತು ಇವತ್ತು ವಿಡಿಯೋದಲ್ಲಿ, ಕರೆಕ್ಟ್ ಅಲ್ವಾ? ಹ್ಮ್ ಸೊ ಟೇಮ್ birds ನಮ್ಮ ಹತ್ರ ಎಲ್ಲಾನು ಯಾವಾಗಲೂ ಅವೈಲೇಬಲ್ ಇರುತ್ತೆ. ಅಂದ್ರೆ ಅವೈಲೇಬಲ್ ಇರುತ್ತೆ ಅಂತಂದ್ರೆ ಲಿಮಿಟೆಡ್ ಆಗಿ ಅವೈಲೇಬಲ್ ಇರುತ್ತೆ. ತುಂಬಾ ಒಳ್ಳೆ ಕ್ವಾಲಿಟಿ ಇರೋ birds ಮಾತ್ರ ನಾನು ತರಿಸೋದು. ಹಾಗಾಗಿ ಇವತ್ತಿನ ಒಂದು ನಾನು ತೋರಿಸಿರುವಂತ ವಿಡಿಯೋ ಪ್ರತಿಯೊಬ್ಬರಿಗೂ ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಅಂಡ್ ಈ ಪ್ರೊಸೆಸ್ ಎಲ್ಲ ನೋಡೋದಕ್ಕೂ ಒಂದು ಖುಷಿ, ಆಕ್ಚುಲಿ ನಿಮ್ಗೆಲ್ಲರಿಗೂ ವಿಡಿಯೋ ನೋಡಿನೂ ಖುಷಿ ಆಯ್ತು ಅಂತ ಅನ್ಕೊಂತೀನಿ. ಆ, ಧನ್ಯವಾದಗಳು ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿರೋದಕ್ಕೆ, ನನ್ನ ಚಾನಲ್ಗೆ ಲೈಕ್ ಮಾಡ್ತಿರೋದಕ್ಕೆ, ನನ್ನನ್ನು ನೋಡಿ ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದಗಳು, ತುಂಬಾ ಧನ್ಯವಾದಗಳು. ಸರಿನಾ? ಆ, ಶುಭ ದಿನ. Thank you.